ಕೊನೆಗೂ ಕೇಂದ್ರ ಸರ್ಕಾರದಿಂದ ದೊಡ್ಡ ಅಪ್ಡೇಟ್. ಹೌದು, ಏಟ್ತ್ ಪೇ, 8ನೆಯ ವೇತನ ಆಯೋಗಕ್ಕೆ ಅಧಿಕೃತ ಅನುಮೋದನೆ ಸಿಕ್ಕಿದೆ. ಇದು ಲಕ್ಷಾಂತರ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಬಹುದಿನಗಳಿಂದ ಕಾಯುತ್ತಿದ್ದ ಸುದ್ದಿ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಟ್ಯೂಸ್ಡೇ 8th pay ಕಮಿಷನ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇದೀಗ 18 ತಿಂಗಳ ಒಳಗೆ ರಿಪೋರ್ಟ್ ಸಲ್ಲಿಸಲು ಸೂಚಿಸಲಾಗಿದೆ. ಅಂದರೆ 2026 ಜನವರಿ 1ರಂದು ಹೊಸ ವೇತನ ಜಾರಿಗೆ ಆಗುವ ಸಾಧ್ಯತೆ ಇದೆ. ಜಾರಿಗೆ ಆಗುವುದು ಆಲ್ಮೋಸ್ಟ್ ಕನ್ಫರ್ಮ್. ಇದರಿಂದ ಏನಾಗಬಹುದು, ಎಷ್ಟು ಸ್ಯಾಲರಿ ಹೆಚ್ಚಾಗಬಹುದು, ಎಲ್ಲರಿಗೂ ಗೊತ್ತಾಗಬೇಕಾದ ಅಂಶ ಇದು. 7ನೇ ವೇತನ ಆಯೋಗದಲ್ಲಿ Fitment Factor 2.57 ಆಗಿತ್ತು. ಈ ಬಾರಿ ಅದು 2.46 ಆಗಬಹುದು. ಅಂದರೆ ಹಳೆಯ basic salary into 2.46 equal to ಹೊಸ ಬೇಸ್ ಸ್ಯಾಲರಿ. ಉದಾಹರಣೆಗೆ, ನೀವು 6ನೇ ಲೆವೆಲ್ನ ಎಂಪ್ಲಾಯಿ ಆಗಿದ್ದರೆ, ಮೂಲ ವೇತನ ₹35,400 ಇದ್ದರೆ, ಅದಕ್ಕೆ ಇಂಟು 2.46 equal to ₹87,084 ಆಗುತ್ತದೆ. ಇದರಲ್ಲಿ DA 0 ಆಗಿರುತ್ತದೆ ಮತ್ತು HRA 27% ಹೆಚ್ಚಾಗಿದ್ದು ₹23,513. ಒಟ್ಟು ಸಂಬಳ ₹1,10,597 ಆಗುತ್ತದೆ. ಅಂದರೆ ಸ್ಯಾಲರಿ ಆಲ್ಮೋಸ್ಟ್ ಡಬಲ್ ಆಗಬಹುದು. ಆದರೆ DA merge ಆಗಿರುವುದರಿಂದ ನೆಟ್ ಇನ್ಕ್ರೀಸ್ 70ರಿಂದ 80% ರೇಂಜ್ ಇರಬಹುದು. ಇದು ಸಿರ್ಫ್ ಸ್ಯಾಲರಿ ಗ್ರೋತ್ ಅಲ್ಲ, ಇದರಿಂದ ಪೆನ್ಷನಿಯರು ಅಲೋವೆನ್ಸ್, ಗ್ರಾಚ್ಯುಯಿಟಿ ಕ್ಯಾಲ್ಕುಲೇಷನ್ ಎಲ್ಲವೂ ಬದಲಾಗುತ್ತದೆ. ಅಂದರೆ ಇದು ಕೋಟ್ಯಾಂತರ ರೂಪಾಯಿಗಳ direct fiscal impact on Central Government. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ಎಲ್ಲರಿಗೂ ಇಮಿಡಿಯೇಟ್ಲಿ ಹೈಕ್ ಸಿಗುತ್ತದೆ ಅಂತ ನಿರೀಕ್ಷಿಸುತ್ತಿದ್ದಾರೆ. ಆದರೆ ಇದು 2026 ಜನವರಿ 1ರಿಂದ ಮಾತ್ರ ಜಾರಿಗೆ ಬರಲಿದೆ. ಹಾಗಾಗಿ ಮುಂದಿನ 18 ತಿಂಗಳುಗಳ ಕಾಲ ನೌಕರರು 7ನೇ ವೇತನ ಆಯೋಗದಲ್ಲಿ ಇರಬೇಕು. ಮತ್ತೊಂದು ವಿಷಯ, 8ನೆಯ ವೇತನ ಆಯೋಗದ ಅಧ್ಯಕ್ಷನಾಗಿ ಜಸ್ಟಿಸ್ ರಂಜನಾ ದೇಸಾಯಿ ನೇಮಕಗೊಂಡಿದ್ದಾರೆ. ಅವರ ಜೊತೆ ಪ್ರೊಫೆಸರ್ ಪುಲಕ್ ಘೋಷ್ ಮತ್ತು IAS ಅಧಿಕಾರಿ ಪಂಕಜ್ ಜೈನ್ ಸದಸ್ಯರಾಗಿದ್ದಾರೆ. ಹೀಗಾಗಿ ಇಂದಿನಿಂದ ರಿಪೋರ್ಟ್ ಬರುವವರೆಗೂ ಹಣದುಬ್ಬರ, ಇನ್ಫ್ಲೇಷನ್ ಡಾಟಾ, DA level ಎಲ್ಲವೂ ಫೈನಲ್ ಫಿಗರ್ ಮೇಲೆ ಪ್ರಭಾವ ಬೀರುತ್ತವೆ. ನೀವು ಅಂದಾಜು ಮಾಡಿದಂತೆ ಫಿಟ್ಮೆಂಟ್ 2.46 ಆಗಿದ್ದರೂ, ಇನ್ಫ್ಲೇಷನ್ ಹೆಚ್ಚಾದರೆ ಅದು 2.6 ಅಥವಾ 2.7 ವರೆಗೂ ಆಗಬಹುದು. ಅಂದರೆ ಎಂಪ್ಲಾಯಿಗಳಿಗೆ ಇನ್ನೂ ಹೆಚ್ಚು ಲಾಭ. ಇದು ಸರಾಸರಿ ಸ್ಯಾಲರಿ ನ್ಯೂಸ್ ಅಲ್ಲ, ಇದು lakh of families life changing decision. ಹಾಗಾಗಿ ಈ ವಿಡಿಯೋವನ್ನ ಶೇರ್ ಮಾಡಿ, ಕಾಮೆಂಟ್ನಲ್ಲಿ ಹೇಳಿ ನಿಮ್ಮ ಕರೆಂಟ್ ಸ್ಯಾಲರಿ ಯಾವ ಲೆವೆಲ್ನಲ್ಲಿ ಇದೆ ಮತ್ತು 8ನೇ ವೇತನ ಆಯೋಗದಲ್ಲಿ ಎಷ್ಟು ಇನ್ಕ್ರೀಸ್ ಆಗಬಹುದು ಎಂದು. ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.